ஏனே டி வியெல்லாம் ಗೊತ್ತಿಲ್ಲ தது எந்தக் காங்க நங்க மொழி ஹெல் கொட்டிங்க அவள் ಮಗಳು மகனே இருந்தாள் ಅದಕ್ಕೆ ಅವಳು ಅವ್ರು ಅವ್ರು ಹೇಳ್ಕೊಟ್ಟಂಗೆ ಅವ್ರು ಹೇಳಿದ್ರು ಅಷ್ಟೇ ಅವ್ರು ಇದುವರೆಗೂ ಮನೆ ಜವಾಬ್ದಾರಿ ಒಂದ್ ಚೂರು ಏನೂ ತಗೊಂಡಿಲ್ಲ ಇದುವರೆಗೆ ತನಕ ತಗೊಂಡಿದ್ದಿಲ್ಲ ಎಲ್ಲೋ ಕೆಲಸ ಮಾಡ್ತಾನೆ ಮಾಡ್ತಾನೆ ಅಂತ ಹೋಗೋದು ಏನೋ ದುಡ್ಡಿದ್ ತೆಗೆದು ತಗೊಂಡೋಗಿ ಅವ್ರು ಮಗಳ ಮನೆಗೆ ಕೊಡೋದವ್ರು ಆಸ್ತಿಗೋಸ್ಕರ ಮಗಳು ಈ ತರ ಎಲ್ಲ ಅಪ್ಪನ ತಗೋದು ಅಪ್ಪನಿಗೆ ಈ ರೀತಿ ಎಲ್ಲ ಹೇಳ್ಕೊಟ್ ಬ ಕೊಟ್ಲು ಮತ್ತು ನಮ್ಮ ಮನೆ ಮಕ್ಳಿಗೆ ಓದೋದಾಗಲಿ ಓದ್ ಆಡೋದು ನೀಸ್ಬೇಕು ಕೆಲ್ಸ ಹಾಕ ಸಾಕಲ್ಲ ಕೆಲ್ಸಕ್ಕೆ ಹಾಕೋ ಕೆಲ್ಸಕ್ಕೆ ಹೋಗ್ಲಿ ಅಂತ ಅವ್ರು ಹೇಳ್ತಿದ್ರು ಮೂರ್ ಹೆಣ್ಣು ಮಕ್ಳು ಯಾರಿಗೂ ಅವ್ರು ಓದಿದವ್ರೆಲ್ಲ ಕೆಲಸದವ್ರು ಏನು ಜವಾಬ್ದಾರಿಗೆ ತಗೊಂಡವರೆಲ್ಲ ಆ ಕಾಲದಲ್ಲಿ ಒಂದ್ ಎರಡು ಲಕ್ಷ ರೂಪಾಯಿಗೆ ಒಂದೊಂದಕ್ಕೆ ಒಂದರೆ ಲಕ್ಷದಲ್ಲಿ ಮನೆ ಆಗಿತ್ತು ಆವಾಗ ಕಟ್ಟಿದ ಮನೆ ಅದ ಒಂದರ್ ಸಾವಿರ ಈಗ ಮನೆಯವರೆಗೆ ಒಂದು ಸಾವಿರ ಬರ್ತಿತ್ತು ಈಗ ಆ ಮನೆಯಲ್ಲಿ ಬಿದ್ದೋಯ್ತು ಈಗ ಈ ಮನೆಯಲ್ಲಿ ಬಂದಿತ್ತು ನಾವು ಅದನ್ನ ಇವಳು ಏನೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಆ ಪರತಿದ್ಲಾ ಅವ್ರು ನಿಜವಾಗಿ ಅವ್ರಿಗೆ ಮಾತಾಡಕ್ ಬರೋದಿಲ್ಲ ಅವ್ರಿಗೆ ಒಂಥರ ಮಾನಸಿಕ ಹೋಗಿ ಎಲ್ಲಿ ಹೋದ್ರೆ ಎಲ್ಲಿ ಬರ್ಬೇಕು ರಾತ್ರಿ ಕಳಿಸಿ ಹೋಗೋದು ರಾತ್ರಿ ರಾತ್ರಿಗೆ ಮನೆ ಬಿಟ್ಟು ಹೋಗೋದು ನಿದ್ರೆ ಕಣ್ಣಲ್ಲಿ ಮರಳು ಮರುಲ್ ತರ ಮಾತಾಡೋದು ಏನೆಲ್ಲ ಮಾತಾಡ್ತಾರೆ ಆದ್ರಿಗೆ ಹೇಳ್ಕೊಟ್ಟಿದ್ರಿಂದ ಈ ಮಾತಾಡ್ತಿದ್ದಾರೆ ಕೆಲ್ಸಕ್ಕೆ ಹೋದ್ರೆ ದುಡಿದ್ರೆ ತಗೊಂಡೋಗಿ ಮಗಳು ಮನೆ ಕೊಡದು ಇವ್ಳು ಗಂಡ ಗಂಡ ದುಡ್ತಿ ನಾನು ಚೂರ್ಪಾರ ಏನ ಬಾಡಿಗೆ ಸೊಸೈಟಿಲಿ ಇಟ್ಟಿದ್ದೆ ಅವಾಗ ಸೊಸೈಟಿಲಿ ಅಂತ ನಂಬಿಕೆ ಮೇಲೆ ಅವನ ಸೊಸೈಟಿಲಿ ಇಟ್ಟಿದ್ದಿದೆ ಅದನ್ನ ತೆಗೆದು ಅದನ್ನೂ ತೆಗೆದು ತಗೊಂಡೋಗಿ ಇವಳು ಮಗಳಿಗೆ ಅವಳ ಹೆಂಡತಿಗೆ ತಗೊಂಡೋಗಿ ಕೊಟ್ಟ ನನ್ ಗಂಡ ದುಡಿದ್ರೆ ತಗೊಂಡೋಗಿ ಅವ್ರಿಗೆ ಕೊಡ್ತಾರೆ ಮತ್ತೆ ಈಗ ಅದು ಸಾಲದೆ ನಮ್ಗೆ ಮನೆ ಕಟ್ಟಿ ಸಾಲ ನಮ್ಗೆ ಜಾಗ ಬೇಕು ಮನೆ ದೊಡ್ಡ ಗಾಯತ್ರಿ ಅಂತ ದೊಡ್ಡವ್ರು

ನಂಗೆ ಸಾಲ ಉಂಟು ಸಾಲ ಉಂಟು ನಂಗೆ ಸಾಲ ಇಲ್ಲ ಅಂತ ಅದು ಈಗಗಳ್ ಚೈತನ್ಯ ಮಾಡಿದ್ದಾರಂತೆ ಚೈತನ್ಯ ಬಂದು ಅಮ್ಮ ಒಂದು ಸೈನ್ ಹಾಕಿ ಒಂದು ಸೈನ್ ಹಾಕೋಳು ಮನೆ ಆಗಲಿ ಮನೆ ಆಗಲಿ ಅಂತ ಅವಳು ಹೇಳಿ ನಮ್ಮನೆಲ್ಲ ಕರ್ಕೊಂಡೋಗಿ ಒಂದು ಸೈನ್ ಹಾಕಿಸಿ ಇಡೀ ಜಾಗದ ಮೇಲೆ ಒಂದು ಇಪ್ಪತ್ತೈದು ಲಕ್ಷ ಅವಳಿಗೆ ಲೋನ್ ತೆಗೆದುಕೊಳ್ತು ಅದು ತೆಗೆದುಕೊಟ್ಟು ರೆಕಾರ್ಡ್ ಸಮೇತ ಅವಳ ಕೈಯಲ್ಲೇ ಇಲ್ಲೇ ಉಂಟಿಗೆ ಅದು ಈಗ ಆ ಅಪ್ಪನ ಹತ್ರ ಎಲ್ಲ ಸೈನ್ ಹಾಕ್ಸ್ಕೊಂಡಿದ್ರು ನಂಗೆ ಮತ್ತು ಸಾಲ ಉಂಟು ನಮ್ಗೆ ಜಾಗ ಬರ್ದುಕೊಡು ಜಾಗ ಅಂದ್ರೆ ನಾನು ನಮಗೆ ಇನ್ನೊಬ್ಳು ಮದುವೆ ಒಬ್ಳು ಹುಡುಗಿ ಓದ್ಲಿಕ್ಕಿದ್ದಾಳೆ ಮದುವೆ ಆಗ್ಲಿಕ್ಕೆ ಉಂಟು ಇನ್ನೊಬ್ಳಿದ್ದಾಳೆ ನಾನು ಸೈನ್ ಹಾಕುದೇ ಇಲ್ಲ ಅಂತ ಹಠ ಕಟ್ಟಿ ಹೇಳಿದೆ ಅಪರಾಧ ನಾನ್ ಸೈನ್ ಹಾಕಿಲ್ಲ ಅಂತಿಗೆ ಅಪ್ಪನ ಹಿಡ್ಕೊಂಡು ಅಪ್ಪನ ಏನೆಲ್ಲ ಹೇಳ್ಕೊಟ್ಟು ಈಗ ಎಲ್ಲ ಹೇಳ್ತಿದ್ದಾಳೆ ಈಗ ಮತ್ತೆ ಈಗ ದುಡಿಮೆ ಮಾಡ್ತಾಳೆ ಹೊಲಿತಾಳೆ ಟ್ಯೂಷನ್ ಕೊಡ್ತಾಳೆ ಶಾಲೆ ಹಾಕಿ ಟೀಚಿಂಗ್ ಮಾಡ್ತಾಳೆ ಎಲ್ಲಾ ಮಾಡ್ತಾಳೆ ಆದ್ರೆ ಅಪ್ನಿಗೆ ಇಟ್ಕೊಂಡು ಅಪ್ಪನಿಗೆ ಹೇಳ್ಕೊಟ್ಟು ಏನೆಲ್ಲ ಹೇಳ್ಕೊಂಡು ಅಮ್ಮ ಸೈನ್ ಹಾಕೋದಿಲ್ಲ ಅಮ್ಮ ಮೋಸ ಮಾಡಿದ್ಲಾ ಅಮ್ಮ ನನ್ ಮಗಳು ಆಗದೆ ಅಪ್ಪನ ಕರ್ದಿದ್ದ ಅವಳೆ ಅಪ್ಪನ ಮದ್ವೆ ಬರ್ದಿದ್ದಾಗ ತರ್ದಿದ್ದೆ ಅವಳೆ ಬರ್ದಿದ್ದ ನಾನ್ ಒಂದು ಫೋನ್ ಮಾಡಿಸುದು ಸಾಕಿಯಾ ನಾನ್ ಒಂದ್ ಚೂರು ಹೋಗಿ ಅಂತ ಹೇಳಿದ್ರೆ ಅವ್ರು ಈಗ ನಾನ್ ಕಳ್ಸೋದಿಲ್ಲ ಅಪ್ಪನ ಕಳ್ಸೋದಿಲ್ಲ ಅಂತ ಹೇಳಿ ಅಪ್ಪ ಇಲ್ಲಿವರೆಗೆ ಕುಂದಾಪುರ ತನಕ ಬಂದವ್ರನ್ನ ಇವಳು ಹೋಗಿ ಕರ್ಕೊಂಡು ಹೋಗಿ ಮನವ್ ತೊಗೊಂಡೋಗಿ ಇಟ್ಕೊಂಡು ಮದುವೆ ಬರ್ದಿದ್ದಾಗ ಮಾಡದ ಅವ್ಳು ಬರ್ಬಾರ್ದ ಇವಳು ಮರ್ಯಾದೆ ಹೋಗ್ಬೇಕು ಇವಳು ಮರ್ಯಾದೆ ಹೋಗ್ಬೇಕು ಮದುವೆ ಅಂತ ಒಳೆ ಮಾಡ್ಸಿದ್ ಎಲ್ಲ ಮಾಡ್ತಿದ್ದು ಒಳ್ಳೆಯ ಅವ್ಳಿಗೆ ಬಾರಿ ಒಂದ್ ಹಟ್ಟ ಉಂಟು ನಾನೊಂದ್ ಸೈನ್ ಹಾಕಲಿಲ್ಲ ಜಾಗದ ಮೇಲೆ ಅಂತ ಬಾರಿ ಹಟ್ಟ ಉಂಟು ನಾನ್ ಆಯ್ತಾ ಅಪ್ಪನಿ ಅಂದ್ರೆ ಬಾರಿ ಇಷ್ಟ ಆಯ್ತು ತುಂಬಾ ಇಷ್ಟ ಆಯ್ತು ಅವಳಿ ಅವ್ರ ಮದುವೆ ಬೇಯ ಪಟ್ಟಿಗೆ ಮನೆಗೆ ನರಿಗುಡ್ಡೆ ಮನೆ ಅಂತ ನಮ್ಮ ಕುಟುಂಬದವ್ರ ಮನೆ ಉಂಟು ಅವ್ರ ಕುಟುಂಬ ಅವರು ಅಕ್ಕ ದೊಡ್ಡಪ್ಪ ಅವ್ರ ಮನೆ ಅದ ಅವ್ರ ಮನೆಗೆಲ್ಲ ಬಂದು ಮದುವೆ ಖಾಲಿ ಎಲ್ಲ ಖಾಲಿ ಆಯಿತು ನೀವು ಕಟ್ಟಿಗೆ ಮನೆ ನರಿಗುಡ್ಡೆ ಮನೆ ಅಂತ ಕುಂದೇಶ್ವರ ದೇವಸ್ಥಾನ ಹತ್ರ ಅವರು ಮನೆ ಆಯಿತು ದೊಡ್ಡಪ್ಪ ಮಗಳು ಮನೆ ಅಲ್ಲಿ ಬಂದು ನೀವು ಬನ್ನಿ ಮದುವೆಗೆ ಬನ್ನಿ ಕಾಗದ ಎಲ್ಲ ಖಾಲಿ ಆಯಿತು ಒಂಬತ್ತನೇ ತಾರೀಕು ಕಮಲೇಶ್ವರಿ ದೇವಸ್ಥಾನದಲ್ಲಿ ಮದುವೆ ಉಂಟು ಬನ್ನಿ ಅಂತ ಹೇಳಿ ಇಲ್ಲೆಲ್ಲವರಿಗೆ ಹೇಳಿ ಮನೆ ಪೈಂಟಿಂಗ್ ಮಾಡುವಾಗ ನಿತ್ತು ಪೈಂಟ್ ಮಾಡಿಸಿ ಹೋಗಿದ್ದಾರೆ ಆವಾಗ ನಾವು ಮದುವೆ ಅವರು ಇಷ್ಟು ಸಲ ಕರೆದಿದ್ದೆ ನಾನು ಗುರುವಾರ ಬೆಳಿಗ್ಗೆ ಬರ್ತೇನೆ ಅಷ್ಟ್ರ ತನಕ ಬರಕ್ ಆಗಲ್ಲ ನಂಗೆ ಗುರುವಾರ ಬೆಳಿಗ್ಗೆ ಬರ್ತೇನೆ ಅಂತ ಹೇಳಿ ಬಂದವ್ರನ್ನ ಇವ್ರು ಬಂದು ಕರ್ಕೊಂಡು ಹೋಗಿ ಮಾಡ್ಸಿದಾಳೆ ಎಲ್ಲ ಮಾಡಿಸಿದ ದೊಡ್ಡ ಮಗಳಿಂದಾನೇ ಆಗಿ ಪೂರ ಈಗ ನಾನು ಒಂದು ಸೈನ್ ಹಾಕಲಿಲ್ಲ ಅವ್ಳಿಗೆ ಆಸ್ತಿ ಸಿಗ್ಲಿಲ್ಲ ಅಂತ ಸಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿ ಎಲ್ಲ ಮಾಡ್ತಿದ್ದಾಳೆ ಬಂದು ಮನೇಲಿ ಹನ್ನೆರಡು ವರ್ಷದಿಂದ ಇದ್ದಾನೆ ಹನ್ನೆರಡು ವರ್ಷದಿಂದ ಇಲ್ಲೇ ಮನಕೊಂಡಿದ್ದ ಈಗ ಅಂತ ಹೇಳ್ತಿಲ್ಲ ಅಂತ ಇಲ್ಲ ಕೆಲವರಿಗೂ ಇಲ್ಲಿದ್ದವ್ರಿಗೆ ಗೊತ್ತುಂಟವ ಇಲ್ಲಿ ಬಂದವನು ಎಲ್ಲ ಬರ್ತಿದ್ದ ಬಂದು ಹೋಗ್ತಿದ್ದ ನಿಲ್ ನಿಲ್ತಿರ್ಲಿಲ್ಲ ಇವ್ರು ಮತ್ತೆ ಯಾವ ವಿಷಯದಲ್ಲಿ ಇವ್ರಿಗೆ ಇದೆಲ್ಲ ಮಾತಾಡಕ್ಕೆ ಬರೋದಿಲ್ಲ ಮೀಡಿಯಾದವ್ರ ಮುಂದೆ ಮಾತಾಡ್ಬೇಕಂತಾನೆ ಇವ್ರಿಗೆ ಗೊತ್ತಿಲ್ಲ ಯಾರು ಮಾತಾಡ್ಬೇಕು ಏನಂತ ಇವ್ರಿಗೆ ಇವಳು ದೊಡ್ಡ ಮಗಳು ಹೇಳ್ಕೊಟ್ಟು ಅಥವಾ ಬೇರೆ ಯಾರು ನಾವು ಇವಳಿಗೆ ಯಾವ್ದಿದ್ದವ್ರು ಏನೇನು ಹೇಳಿಕೊಟ್ಟು ಆದ್ರಿಂದ ಇವ್ರು ಮಾತಾಡೋದಷ್ಟು ಬಿಟ್ಟರೆ ಮತ್ತೆ ಅವರಿಗೆಲ್ಲ ಅಷ್ಟೆಲ್ಲ ಮಾತಾಡೋಷ್ಟು ತಲೆ ಇಲ್ಲ ಮಾತಾಡೋದು ಒಂದ್ ರೀತಿ ಸರಿ ಇಲ್ಲ ಅವ್ರು ಯಾವ ಜವಾಬ್ದಾರಿ ಒಂದು ಹೆಣ್ಮಕ್ಳು ಮೂರು ಹೆಣ್ಮಕ್ಳು ಇವ್ ದೊಡ್ಡವರಿಂದ ಇರ್ತದೆ ಅವಳಿಗೆ ಓದೋದಾಗ್ಲಿ ಮದುವೆ ಮಾಡೋದಾಗಲಿ ಯಾವ ವಿಷಯದಲ್ಲಿ ಅವ್ರು ಇದುವರೆಗೂ ಒಂದು ಜವಾಬ್ದಾರಿ ತಗೊಂಡವ್ರೆ ಅಲ್ಲ ನಾವೇ ಮಾಡಿದ್ ಬಿಟ್ಟರೆ ಅವ್ರಿಗೆ ಓದಿಸಿ ಓದ್ಲಿ ಮಕ್ಕಳು ಅಂತ ಹೇಳೋದೂ ಇಲ್ಲ ಅವ್ರು ಬೇರೆ ಯಾವ ವಿಷಯಕ್ಕೂ ಅವ್ರು ಜವಾಬ್ದಾರಿ ತಗೊಳ್ಳೋದಿಲ್ಲ ನಾವು ಅದಕ್ಕೆ ಬಿಟ್ಬಿಟ್ಟಿತ್ತು ನಮ್ಗೆ ನೋಡಿ ನೋಡಿ ಸಾಕಾಗಿ ಜಬರ್ದಸ್ತ್ ಮಾಡೋದು ಹೊಡಿಯೋಕ್ ಬರೋದು ಬೈಯೋಕ್ ಬರೋದು ಹೊಡಿಯೋದು ಬಡೋದು ನಮಗೆ ನೋಡಿ ನೋಡಿ ಸಾಕಾಗಿ ಜೀವನ ಬೇಡ ಅಂಚೆ ಬಿಟ್ಟು ಇವ್ರನ್ನ ಇವ್ರ ವಿಷಯ ಬಿಟ್ಟುಬಿಟ್ಟಿತ್ತು ನಾವು ಈಗ ಅಲ್ಲೆಲ್ಲ ಮಗಳೆಲ್ಲ ಕೆಲ್ಸಕ್ಕೆ ಶೇರ್ ಮಾಡಿದಳೆ ಕೆಲಸಕ್ಕೆ ಹೋಗ್ತಾಳೆ ತಗೊಂಡ್ಬಂದು ಮಗಳಿಗೆ ಕೊಡ್ತಾಳೆ ತನ್ನ ಅವಳಿಗೆ ಕೊಡ್ತಿದ್ದಾಳೆ ಅಷ್ಟೇ ಇಲ್ಲ ಅವ್ರ ಹತ್ರ ಕರ್ಕೊಂಡ್ಲು ಇಲ್ಲಿ ನಂಗ್ ಪೀಡ್ಸದ್ಲು ಬಂದು ಈಗೆಲ್ಲಾ ಮಾಡ್ತಾ ಇದ್ರು ಸೈನ್ ಹಾಕ್ಸು ಒಂದು ಸೈನ್ ಹಾಕ್ಸು ನಂಗ್ ಸಾಲ ಉಂಟು ಸಾಲ ಉಂಟು ಅಂತ ಹೇಳ್ತಾ ಇದ್ದಾಳೆ ಅವಳಿಗೆ ಎಲ್ಲ ಗಂಡ ಕೆಲ ಕೆಲಸ ಹೋಗ್ತಾಳೆ ಹೋಗ್ತಾರೆ ಮನೆ ಕೆಲಸ ಮಾಡ್ಕೊಂಡ್ ಹೋಗ್ತಾರೆ ಬರ್ತಾರೆ ಆದ್ರೆ ಅವ್ಳಿಗಿಷ್ಟಿದ್ರು ನಂಗ್ದು ಒಂದು ಸಾಲ ಉಂಟು ನಂಗ್ ಸೈನ್ ಹಾಕು ಅವಳಿಗೆ ಯಾರಿಗೂ ಸಾಲ ಇಲ್ಲಲ್ಲ ಈಗ ನಿಮ್ಗೆಲ್ಲ ನಂಗ್ ಸೈನ್ ಹಾಕ್ ನಂಗ್ ದೊಡ್ಡ ಸಣ್ಣ ಮಗಳಿಗೆ ಹೋಸ್ಲಿಕ್ಕೆ ಉಂಟು ಸಣ್ಣ ಮಗಳು ಕಲಿತಿದ್ದಾಳೆ ಅವ್ಳಿಗ್ ಉಂಟು ಅಂತ ಹೇಳಿದ್ರು ಅವ್ಳು ಕೇಳಿದ್ಲ ಆ ಚಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿಯಲ್ಲಿ ಹೇಳ್ಸಿದಾಳೆ ಅಷ್ಟೇ ಮತ್ತೆ ಎಂತದೆಲ್ಲ ಮಧ್ ಏನಂದ್ರೆ ಅವಳ ಮಗಳು ಹೆಚ್ಚೆ ನಮ್ಮ ಶಾಲೆಯಲ್ಲಿ ಸುಕುಮಾರ್ ಶೆಟ್ಟರು ಶಾಲೆಯಲ್ಲಿ ಕೆಲಸ ಮಾಡದವಳು ಟೀಚರ್ ಟೀಚರ್ ಆಗಿ ಕೆಲಸ ಮಾಡ್ತಾಳೆ ಮತ್ತೆ ಬೇರೆ ಬೇರೆಲ್ಲ ಕೆಲಸ ಮಾಡ್ತಿರ್ತಾಳೆ ಆದ್ರೆ ಕೆಲಸ ಮಾಡೋಳಾಗಿ ಈಚರ ಟೀಚರ್ ಆಗಿ ಅಂತ ಶಿಸ್ತಿನ ಶಾಲೆ ಅದು ಒಳ್ಳೆ ಶಾಲೆ ಆ ಶಾಲೆ ಆಗಿ ಅಪ್ಪನ ಈ ಮಾನಸಿಕ ಅಪ್ಪನ ಕರ್ಕೊಂಡು ಹೋಗಿ ಇವಳು ಈ ರೀತಿ ಎಲ್ಲ ಹೇಳ್ತಿ ನೀರಿ ಅಂತ ಇದ್ದವಳು ಇದ್ದವಳು ಆ ಶಾಲೆಯಲ್ಲಿ ಶಿಸ್ತಿನ ಶಾಲೆ ಅದು ಅವ್ರು ಸುಕುಮಾರ್ ಶೆಟ್ಟರು ಒಳ್ಳೆ ಶಿಸ್ತನೇ ಅವರು ಅವರು ಅಂತ ಶಾಲೆ ಕಲ್ ಕಲ್ಸವಳು ಇವಳು ಈ ರೀತಿ ಹೇಳ್ಬಾರ್ದೀತಿ ಮನೆ ಮಕ್ಕಳಿಗೆಲ್ಲ ಈ ರೀತಿ ಈಗ ನಾಳೆ ಮಕ್ಕಳಿಗೆ ಕಲ್ಸ್ತ ಕಲಿಸ್ತಾಳಲ್ಲ ಇಲ್ಲಿ ಮಕ್ಕಳು ನಾಳೆ ಇದೇ ಕಲಿತಾರೆ ಹೀಗೆ ಕಲ್ಸದವಳು ಈ ರೀತಿಯಲ್ಲಿ ಈಗ ಕಲ್ಸಿದ್ರೆ ಹೇಗೆ ನಾಳೆ ಮನೆಯವರೆಲ್ಲ ಏನಂತ ರೀತಿ ಮಾಡ್ತಾಳೆ ಹಾಗಾದ್ರೆ ಇವ್ರು ಶಾಲೆಯ ಟೀಚರ್ ಆಗಿ ಮಕ್ಕಳಿಗೆ ಕಲ್ಸೋಳಾಗಿ ಈ ರೀತಿ ಅಪ್ಪನ ಮಾನಸಿಕ ಅಪ್ಪನಿಗೆ ಕರ್ಕೊಂಡು ಹೋಗಿ ಈ ರೀತಿ ಎಲ್ಲ ಅಂತ ಹೇಳಿದ್ರೆ ಇನ್ನೇನ್ ಮಾಡ್ಬೋದು ಇವಳಿಗೆ ನನ್ನ ಮೇಲೆ ತುಂಬಾ ದ್ವೇಷ ಅವ್ರಿಗೆ ತುಂಬಾ ಹಾಟ ಆದ್ರಿಂದ ಅಪ್ಪನಿಗೆ ಈಗ ಹೇಳ್ಕೊಟ್ಟು ಅಪ್ನಿಗೆ ದುಡಿದು ಸಂಪಾದನೆ ಮಾಡಿದ್ರೆ ಸೆಷ್ಟು ಆಯ್ತವ್ರು ಅಲ್ಲಿ ಏನೋ ದುಡಿತಾರಂತೆ ಅವ್ರಿಗೆಲ್ಲ ಹೋಳಿಗೆ ಏನೋ ಕೊಡ್ತಾರೆ ಮಾಡ್ತಾರೆ ಬರೋದಿಲ್ ಬಂದ್ ಮನಿಗಳು ಬೀಗ ಬೀಗ ಇಲ್ಲ ಬೀಗ ಹಾಕಿ ಹೋಗಿದ್ದಾರೆ ಹಾಗೆ ಬೀಗ ಒಂದ್ ಕಿ ಈಗ ಬೇಕಾದ್ರೆ ಅವ್ರ ಚೆಕ್ ಮಾಡಿದ್ರೆ ನೋಡಿ ಒಂದಕ್ಕೆ ಇವ್ರತ್ರ ಉಂಟು ಒಂದ್ ನನ್ನ ತಗೊಂಡು ಹೀಗೆ ತುಂಬಾ ಚೀ ಕಳದ ಒಂದು ಬೀಗದ ಕೊಡೋದು ಕಳ್ದಾಕ ಇಲ್ಲ ಮನೆ ಹುಡುಗರು ಆಚೆ ಕಡೆ ಅವ್ರ್ ಹುಡುಗರು ಇದ್ದಾರೆ ಮಕ್ಕಳೆಲ್ಲ ಅವರೆಲ್ಲ ಹೇಳ್ತಾರೆ ನಿಮ್ ಬೀಗೆ ಎಷ್ಟು ಕಳ್ದಾಕ್ರಿ ಮಾರಿ ಅಂತ ಕೇಳ್ತಿದ್ರು ಕಳೆದಾಕದಂಗ್ ನಾನು ಬೀಗ ತಗೊಂಡ್ ಕೊಡೋದು ಒಂದು ಕೀ ಅವ್ರಿಗೆ ಕೊಡೋದು ಎರಡು ಕಿ ನಾನು ಇಟ್ಕೊಳ್ತಿದ್ದೆ ಅವ್ರು ಮತ್ತಿ ಕಳ್ದಾಗ ಮತ್ತೊಂದು ಕೊಡೋದು ಈಗ ಅವ್ರ ಹತ್ರ ಕೀ ಉಂಟು ಈಗ ಬಂದ್ರು ಅವ್ರು ಬೀಗ ತೆಗೆದು ನಿನ್ನೆ ಸಹ ನಮ್ಮ ಪತ್ ಮನೆ ಹೇಳ್ತಿದ್ರು ಅವ್ರು ಅವರು ಬಂದಿದ್ರು ಮಾವ ಬಂದಿದ್ರು ಬೀಗ ತೆಗೆದವ್ರು ಬೀಗ ಅವರು ಅವ್ರು ಬಂದಿದ್ದಲ್ಲ ಬೇರೆ ಅವ್ರ ನಿಮ್ಮಲ್ಲೆಲ್ಲ ಮಲ್ಕೊಂಡಿಲ್ಲ ಅಂತ ಹೇಳ್ತಾರೆ ಯಾಕಂದ್ರೆ ನನ್ನ ತಂಗಿ ಗಂಡ ಬಂದಿದ್ರೆ ನಾನು ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ ಅವ್ರು ಹೇಳೋ ಅವ್ರು ಬಂದು ರೂಮ್ ಬೀಗೆ ತೆಗೆದ್ ಒಳಗೆ ಹೋಗ್ತಾ ಇದ್ದಾರೆ ಅವ್ರ ಹತ್ರ ಉಂಟಲ್ಲ ಅಂತ ಒಳ್ಳಸ ನಿನ್ನೆ ಹೇಳಿದ್ವಿ ಹೇಳಿದ್ ಅಷ್ಟೇ ನನ್ ಮತ್ತೆ ಟೀಚರ್ ಆಗಿ ಕಲ್ಸ ಶಾಲೆ ಸುಕುಮಾರ್ ಸಿಟ್ಟು ಶಾಲೆ ಕಲಿಯೋಳು ಕೆಲಸವಳಾಗಿ ಈ ರೀತಿ ಕೆಲ್ಸಗಳು ಇದೇ ರೀತಿ ಮಕ್ಳಿಗೆ ಪಾಠ ಮಾಡಿದ್ ನಾಳೆ ಯಾರು ಮಕ್ಳು ಮುಂದಿನ ಭವಿಷ್ಯ ಹೆಂಗೆ ಯಾವ ರೀತಿ ಅಂತದೇ ನಂಗೆ ಆಕ್ಷರಿ ಆಗಿದೆ ಮತ್ತೆ ಎಂತದಲ್ಲ